ಮೂಲ ಸಂಸ್ಥಾನ ಹೊಳೆ ಬಬಲಾದಿ ಶ್ರೀ ಸದಾಶಿವ ಮುತ್ಯಾರ ಜಾತ್ರಾ ಮಹೋತ್ಸವದಲ್ಲಿ ಸಾರವಾಡ ಕೃಷ್ಣಯ್ಯ ಅಪ್ಪಾಜಿ ವತಿಯಿಂದ ಯಶಸ್ವಿಯಾಗಿ ಜರುಗಿದ ಅನ್ನ ದಾಸೋಹ. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಮೂಲ ಸಂಸ್ಥಾನ ಹೊಳೆ ಬಬಲಾದಿ ಶ್ರೀ ಸದಾಶಿವ ಮುತ್ಯಾರ ಜಾತ್ರಾ ಮಹೋತ್ಸವದಲ್ಲಿ ಹುಲ್ಯಾಳ್ ಹಾಗೂ ಗುಣದಾಳ್ ಭಕ್ತರ ಸಹಾಯದಿಂದ ಸತತ 41 ವರ್ಷಗಳಿಂದ ಸಾರವಾಡದ ಶ್ರೀ ಕೃಷ್ಣಯ್ಯ ಅಪ್ಪಾಜಿ ಅವರ ನೇತೃತ್ವದಲ್ಲಿ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ ಭಕ್ತರಿಗೆ ಅನ್ನ ದಾಸೋಹ ನೆರವೇರಿಸುತ್ತಾ ಬಂದಿದ್ದು, ಈ ವರ್ಷವೂ ಕೂಡ ಹುಲ್ಯಾಳ್ ಹಾಗೂ ಗುಣದಾಳ್ ಸೇರಿದಂತೆ ಸುತ್ತಮುತ್ತಲಿನ ಭಕ್ತರ ಸಹಕಾರದಿಂದ ಜಾತ್ರಾ ಮಹೋತ್ಸವದಲ್ಲಿ ಬಂದಂಥ ಭಕ್ತರಿಗೆ 3 ದಿನಗಳವರೆಗೆ ಬೆಳಗ್ಗೆ 6ರಿಂದ ರಾತ್ರಿ 1 ಗಂಟೆಗಳವರೆಗೆ ಅನ್ನ ಸಂತರ್ಪಣೆ ಮಾಡುವ ಮೂಲಕ ತಮ್ಮ ಭಕ್ತಿ ಸಮರ್ಪಿಸಿದರು. ಜೊತೆಗೆ ಶರಣರ ಕಾಯಕ, ತತ್ವ ಸಿದ್ಧಾಂತ, ಶರಣರ ವಚನಗಳ ಸಂದೇಶ ನೀಡುವ ಮೂಲಕ ಜ್ಞಾನ ದಾಸೋಹ ಕೂಡ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಭಕ್ತರಾದ ಹನುಮಂತ್ ಬುದ್ಧಿ, ಈರಭದ್ರ ಮಠಪತಿ, ಪೌಡಪ್ಪ ಜಮಖಂಡಿ, ಬಸಣ್ಣ ಮಂಡಾಗನಿ, ಸುರೇಶ್ ಹುಲ್ಯಾಳ್, ಸೋಮಪ್ಪ ಬುದ್ಧಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಉಪಸ್ಥಿತಿದ್ದರು.
ಗುರು ಚಕ್ರವರ್ತಿ ಸದಾಶಿವ ಅಜ್ಜನವರ ಆಶೀರ್ವಾದ ಕೃಪದಿಂದ ಸಾರವಾಡ ಶಾಖಾ ಮಠದವರು ನಾವು 41 ವರ್ಷಗಳ ಪರ್ಯಂತರ ದಾಸೋಹ ಮಾಡ್ಕೊತ ಬಂದೀವು. ನಮಗೆ ಯಾವುದೇ ರೀತಿಯಾದ ತೊಂದರೆಗಳನ್ನು ಯಾರೂ ಮಾಡಿಲ್ಲ. ಈಗಾಗಲೇ ಎಲ್ಲ ಗುಣದಾಳದಿಂದ ಗುಣದಾಳ ಭಕ್ತರಾಗಿರ್ಬೋದು, ಶಿರ್ಬೂರ್ ಭಕ್ತರಾಗಿರ್ಬೋದು, ಹುಲ್ಯಾಳ ಭಕ್ತರಾಗಿರ್ಬೋದು, ಅನೇಕ ಅನೇಕ ಹಳ್ಳಿಗಳಿಂದ ಭಕ್ತರು ಬರ್ತಾರ.
ಇದ್ರದ ಯಾವುದೇ ರೀತಿ ಆಗ್ಲಿ ಬಬಲಾದಿ ಅಜ್ಜನ ಹೆಸರು ಹೇಳಿ ಯಾವುದೇ ರೀತಿ ಪಟ್ಟಿ ಪಳಗಿ ಯಾವುದೂ ಇರುವುದಿಲ್ಲ. ಯಾವುದೇ ರೀತಿ ಅಂತದ್ದು ಅಂತದ್ ಇಂಥದ್ದೇನು ನಡೆಯುವಂಗಿಲ್ಲ. ಅವರೇ ಭಕ್ತರ ಪ್ರೀತಿಯಿಂದ ಅವರ ಬಂದು ದಾಸೋಹ ಮಾಡ್ಕೊತ ಬಂದಾರ. ಈಗ ಈ ಸರನು ಅವ್ರ ಸಿದ್ದು ಮುತ್ಯಾರ ನಮಗ ಇಲ್ರಿ ಅಜ್ಜಾರ, ನೀವು ಹೆಂಗ್ ಮಾಡ್ಕೊತ ಬಂದಿರಿ ಹೆಂಗ್ ಮಾಡ್ಕೊತ ಹೋಗ್ರಿ, ನಮ್ದು ಏನ್ ತೊಂದ್ರೆ ಇಲ್ಲ ಅಂತ ಅವರು ಹೇಳ್ಯಾರ. ಮತ್ತ ನೀರಿಂದು ವ್ಯವಸ್ಥೆ ಅಲ್ಲಿ ಶ್ರೀಕಾಂತ್ ಅಂತ ಹೇಳಿದಾರ, ಅವರು ಇಲ್ಲಿ ಬಬಲಾದವ್ರು ನೀರಿನ ವ್ಯವಸ್ಥೆ ಮಾಡ್ಯಾರ. ಮಠದ ಅಜ್ಜಾರ ನೀರಿನ ಸಂಬಂಧ ಅವರು ಅಜ್ಜಾರ ಸ್ವಲ್ಪ ನಮಗ್ ಪ್ರೋತ್ಸಾಹ ಮಾಡ್ಯಾರ ಈ ಸರ. ಅದಕ್ಕೆ ಈ ಸರ ಇಲ್ಲೇ ಇಲ್ಲಿ ಅಲ್ಲಿ ಹಿಡ್ದು ಇಲ್ಲಿ ತನನು ತೊಂದ್ರೆ ಇಲ್ದ ನಡ್ಕೊಂಡ್ ಬಂದೈತಪ್ಪ. ಇನ್ನು ಮುಂದೂ ಹಿಂಗ ನಡ್ಕೊಂಡ್ ಹೋಗ್ಲಿ, ಸದಾಶಿವ ಮತ್ತೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿಪ್ಪ ಅಂತ ತಿಳ್ಕೊಂಡ. ಅನ್ನ ಸಂತರ್ಪಣೆ ಅಂದ್ರ ರೀ, ಜ್ವಾಳದ ಅಂಬ್ಲಿ ರೀ, ಮತ್ತ ರಾಗಿ ಅಂಬ್ಲಿ, ಹುರುಳಿ ಸಂಗಟಿ, ಮುಂದ ಬಿಳಜಾಡ್ ರೊಟ್ಟಿ, ಮತ್ತ ನುಚ್ಚು, ಮತ್ತ ಹಾಲುಗ್ಗಿ, ಏನೋ ಭಕ್ತರ ಸಂಕಲ್ಪ ಏನೇನೈತಿ ಅದನ್ನೆಲ್ಲ ಮಾಡ್ಕೋತ ಅಲ್ಲಿ ಹಿಡಿದು ಇಲ್ಲಿ ತನ ಬಂದಿವ್ರಿ. 41 ವರ್ಷ ಮೂರನೇ ತಲೆಮಾರ್ರಿ. ನಮ್ಮ ಮೊದಲ ನಮ್ಮ ಅಪ್ಪಾರ ಹಾಕ್ತಿದ್ರು, ಅವಾಗ ಸಣ್ಣ ಪ್ರಮಾಣ ರೀ. ನಮ್ಮ ಅಪ್ಪಾರ ಸ್ವಲ್ಪ ದೊಡ್ಡ ಪ್ರಮಾಣ ಮಾಡ್ಕೊತ ಬಂದ್ರು. ಈಗೆಲ್ಲ ಭಕ್ತರ ಪುಣ್ಯದಿಂದ, ನಮ್ದಿಂದ ಅಲ್ಲ, ಭಕ್ತರ ಪುಣ್ಯದಿಂದ ಚಲೋ ನಡ್ದೈತಿ. ಯಾವ ನಮ್ಮ ಶಾಖಾ ಮಠಗಳ ಮೇಲೆ ಯಾವುದೇ ರೀತಿ ಪ್ರಭಾವ ಬೀರುವಂತದ್ದನ್ನು ಏನು ಅಂತ ದಾಸೋಗಿಲ್ಲಪ್ಪ. ನಮ್ದು ಎಲ್ಲ ಕ್ಲಿಯರ್ ಹಸನ್ ಐತಿ, ಎಲ್ಲಾ ರೀತಿಯಿಂದ ಒಳ್ಳೇದೈತಿ.
ಹೆಸರು ಹನುಮಂತ ಬುದ್ಧಿ ಅಂತೇಳಿ, ಗುಣದಾಳ. ಶ್ರೀ ಸದಾಶಿವ ಚಕ್ರವರ್ತಿ ಅವರ ಮಠದ ವತಿಯಿಂದ ನಾವು ಅನ್ನದಾಸೋಹವನ್ನು ಮಾಡ್ತಾ ಇದ್ದೀವಿ. ಹುಲ್ಯಾಳ ಮತ್ತು ಗುಣದಾಳ ಭಕ್ತರು ಇಲ್ಲಿ ಸೇವಾ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿರ್ತೀವಿ. ಇದಕ್ಕೆ ಸತತವಾಗಿ ನಮಗೆ ಗೊತ್ತಿರ್ತಕ್ಕಂಥ 40ರಿಂದ 45 ವರ್ಷ ತನನು ಇದು ಕಾರ್ಯಕ್ರಮ ನಡ್ಸ್ಕೊಂಡು ಬಂದಾರಂತ ನಮ್ಗೆ. ಈಗ ಮೊದಲು ಇವರು ಅಪ್ಪಾಜಿ ಅವರು ಇದ್ರು, ಅವರಿಂದ ಇವರು ಈ ತರ ಸತತವಾಗಿ ಸಣ್ಣವರು ದೊಡ್ಡವರು ಹಿಡ್ಕೊಂಡು ಹಂಗೆ ನಡ್ಕೊತ ಬಂದೇವ್ರಿ. ಇದಕ್ಕೆ ಸುತ್ತಮುತ್ತಲಿನ ಸಾಕಷ್ಟು ಹಳ್ಳಿಗಳಿಂದ ದಾಸೋಹ ಅನುಕೂಲ ಮಾಡ್ಯಾರ್ರಿ. ಎಲ್ಲಿ ಅವರು ಒಬ್ರು ಜೋಳ ಕೊಡ್ತಾರ, ಒಬ್ರು ಅಕ್ಕಿ ಕೊಟ್ಟಾರ, ಹಿಟ್ಟು ಕೊಡ್ತಾರೆ, ಏನು ಬೆಲ್ಲ ಎಲ್ಲಾನು ಒಟ್ಟ ಒಂದೊಂದು ಹಳ್ಳಿಯಿಂದ ಎಲ್ಲಾನು ಬರ್ತೈತ್ರಿ ಇಲ್ಲಿ. ಹಿಂಗಾಗಿ ಇಲ್ಲಿ ತನನು ಯಾವುದೇ ಅಡೆತಡೆಗಳು ಇಲ್ಲ, ಎಲ್ಲಾನು ಕೂಡಿ ಮಾಡ್ತಿದ್ದಾರೆ, ಒಳ್ಳೆ ರೀತಿ ಮಾಡ್ತಿದ್ವಿ. ಹೆಚ್ಚು ಕಡಿಮೆ ನಮಗೆ ತಿಳಿತಕ್ಕಂತೆ 1 ಲಕ್ಷ 2 ಲಕ್ಷ ಜನನು ಇಲ್ಲಿ ಪ್ರಸಾದ ಸೇವೆಯನ್ನು ಮಾಡ್ಕೊಂತ ಹೋಗ್ತೈತ್ರಿ. ಹಿಂಗಾಗಿ ಯಾವ ಇಲ್ಲಿ ತನ ನಾವು ನೋಡಕ್ಕಾಗ್ಲಿಲ್ಲ ರೀ. ಇಷ್ಟು ವಿಜೃಂಭಣೆಯಿಂದ ಬಬಲಾದಿ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡಿತೈತಿ. ಬಟ್ ದಾಸೋಹದ ಒಂದ್ ಸ್ವಲ್ಪ ನಮಗ್ ತಿಳಿತ ಬಗ್ಗೆ ಒಂದ್ ಸ್ವಲ್ಪ ಅನಾನುಕೂಲ ಇತ್ತು. ಹಿಂಗಾಗಿ ನಾವು ಈ ಅಜಾರ ಅನುಕೂಲದಿಂದ ನಾವು ಇಲ್ಲಿ ದಾಸೋಹ ಸೇವನೆ ಮಾಡತ್ತೀವಿ. ಜಾತ್ರೆನ ತೀರ್ಥದ ಜಾತ್ರೆ ನಿಮ್ಗೆ ಗೊತ್ತಿರಬಹುದು, ಸುತ್ತಮುತ್ತಲಿನವ್ರಿಗಂತೂ ಎಲ್ಲರಿಗೂ ಗೊತ್ತೈತಿ. ತೀರ್ಥದ ಜಾತ್ರೆಗ ಎಲ್ಲರೂ ತೀರ್ಥ ಮಾಡ್ತಿದ್ರು. ಸ್ವಲ್ಪ ಅವ್ರಿಗೆ ಅನ್ನದ ಒಂದ್ ಸ್ವಲ್ಪ ಬಹಳ ಅಂದ್ರೆ ಬಹಳ ತೊಂದರೆ ಆಗ್ತೈತ್ರಿ. ಹಿಂಗಾಗಿ ಬಂದವ್ರು ಎಲ್ಲರೂ ಹೇಳ್ತಾರ, ಏ ಅಪ್ಪಾಜಿ ಅವ್ರು ಇದನ್ನೊಂದು ಬಹಳ ಅನುಕೂಲ ಮಾಡಿದ್ರಪ್ಪ, ಬಹಳ ಅನುಕೂಲ ಮಾಡಿದ್ರು, ಊಟ ಎಲ್ಲ ಎಷ್ಟೋ ಮಂದಿ ಹಾಳಾರಿ ಆಗ್ತಿದ್ರು, ಆ ರೀತಿ ಒಳ್ಳೇದಾಗೈತಿ, ಬಂದವರೆಲ್ಲ ಇಲ್ಲಿ ಒಳ್ಳೇದ್ ಮಾಡ್ಯಾನಪ್ಪ ನಮ್ಮಪ್ಪ, ಇದೇ ರೀತಿ ನಡ್ಕೊಂಡ್ ಹೋಗ್ಲಿ ಅಂತೇಳಿ ಅವರು ಬೇಡ್ಕೋತಾರ. ಅವ್ರ ಹಾರೈಕೆ ನಮ್ಮ ಅಪ್ಪಾಜಿ ಅವ್ರ ಮೇಲೆ ಐತಿ, ನಮಗೂ ಇದೇ ತರ ಅವ್ರಿಗೆ ಅನುಕೂಲ ಮಾಡ್ಲಿ, ಈ ಹೆಚ್ಚಿನ ಪ್ರಮಾಣವಾಗಿ ಇದು ಬೆಳೀಲಿ, ಇನ್ನ ಮುಂದಿನ ಪೀಳಿಗೆಗಳಿಗೂ ಇದು ಉಳ್ಕೊಂಡ್ ಹೋಗ್ಲಿ ಅಂತೇಳಿ ನಾನು ಆ ಸದಾಶಿವಪ್ಪನಲ್ಲಿ ಬೇಡ್ಕೊಂಡು ಗುಣದಾಳ ಮತ್ತು ಹುಲ್ಯಾಳ ಗ್ರಾಮದ ವತಿಯಿಂದ ಮತ್ತೊಮ್ಮೆ ಆ ಗುರುವಿನಲ್ಲಿ ಬೇಡ್ಕೊಂಡು ನನ್ನ ಮಾತುಗಳನ್ನ ಮುಗಿಸ್ತೇನೆ.
ನನ್ನ ಹೆಸರು ವೀರಭದ್ರಯ್ಯ ಮಠಪತಿ ಅಂತೇಳಿ. ನಾವಿಲ್ಲಿ ಬಬಲಾದಿ ಜಾತ್ರಾ ಮಹೋತ್ಸವ ಒಳಗ ಹುಲ್ಯಾಳ ಮತ್ತು ಗುಣವಾಳ ಮಠದಿಂದ ಪ್ರಸಾದ ಸೇವೆ ಇಟ್ಟಿವ್ರಿ. ನಾವು 40 ವರ್ಷದಿಂದ ಈ ಸೇವೆ ನಡ್ಸ್ಕೊತ ಬರ್ತಾ ಇದಾರೆ. ಹಿರಿಯರು ನಡೆಸ್ಯಾರ. ಈಗ ನಾವು ಕಿರಿಯರಾಗಿರ್ತಕ್ಕಂಥ ನಾವು 4-5 ವರ್ಷದಿಂದ ನಡ್ಸ್ಕೊತ ಬಂದೀವ್ರಿ.
ಇಲ್ಲ ಈಗ ನಾವು ಬಬಲಾದಿ ಅಪ್ಪರ ಹೆಸರಿಂದ ಮತ್ತೆ ಹುಲ್ಯಾಳ ಅಪ್ಪರ ಆಶೀರ್ವಾದದಿಂದ ಪೂರ ಎಲ್ಲ ಭಕ್ತ ಸಾಗರಿಗೆಲ್ಲ ನಾವು ಅನ್ನದಾಸೋಹ ನಡೆಸ್ತಾ ಇದೀವಿ ನಾವು.